ಗೃಹ ಮಂಡಳಿ ನಿವೇಶನಕ್ಕೆ ಅರ್ಜಿ, ಗುರುಪಾದಪ್ಪ ನಾಗಮಾರಪಳ್ಳಿ ಆಸ್ಪತ್ರೆಯಲ್ಲಿ ವಿಶೇಷ ಕೌಂಟರ್. ಕರ್ನಾಟಕ ಗೃಹ ಮಂಡಳಿಯು ಬೀದರ್ ತಾಲೂಕಿನ ಜನವಾಡ ಹೋಬಳಿಯ ಅಲಿಯಂಬರ್ ಗ್ರಾಮದ ಬಳಿ ವಸತಿ ಯೋಜನೆ ಜಾರಿಗೊಳಿಸುತ್ತಿದ್ದು, ನಿವೇಶನಕ್ಕಾಗಿ ಅರ್ಜಿ ಸಲ್ಲಿಸುವ ಅವಧಿಯನ್ನ ನವೆಂಬರ್ ಮೂವತ್ತರವರೆಗೆ ವಿಸ್ತರಿಸಲಾಗಿದೆ. ಈ ವಸತಿ ಯೋಜನೆಯಡಿ ನಿವೇಶನ ಪಡೆಯಲು ಆಸಕ್ತಿ ಇರುವವರಿಗೆ ನೆರವಾಗಲು ನಗರದ ಗುರುಪಾದಪ್ಪ ನಾಗಮಾರಪಳ್ಳಿ ಮಲ್ಟಿ ಸೂಪರ್ ಸ್ಪೆಷಾಲಿಟಿ ಸಹಕಾರ ಆಸ್ಪತ್ರೆಯ ಕಚೇರಿಯಲ್ಲಿ ವಿಶೇಷ ಕೌಂಟರ್ ವ್ಯವಸ್ಥೆ ಮಾಡಲಾಗಿದೆ. ಆಸಕ್ತರು ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ನೆರವು ನೀಡಲಾಗುತ್ತದೆ. ಕಂಪ್ಯೂಟರ್ ಸೆಂಟರ್ಗೆ ಹೋಗಿ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಕೆಲವರಿಗೆ ತೊಂದರೆಯಾಗಬಹುದು. ಇಂಥವರಿಗೆ ನೆರವಾಗಲು ಅಗತ್ಯ ವ್ಯವಸ್ಥೆಯನ್ನ ಮಾಡಲಾಗಿದೆ ಎಂದು ಆಸ್ಪತ್ರೆಯ ನಿರ್ದೇಶಕರೂ ಆಗಿರುವ ನಾರಂಜಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷ ಸೂರ್ಯಕಾಂತ್ ನಾಗಮಾರಪಳ್ಳಿ ತಿಳಿಸಿದ್ದಾರೆ. ಆಸಕ್ತರು ಈ ವ್ಯವಸ್ಥೆಯ ಪ್ರಯೋಜನ ಪಡೆದುಕೊಳ್ಳಬೇಕೆಂದು ಅವರು ಕೋರಿದ್ದಾರೆ. ಕರ್ನಾಟಕ ಗೃಹ ಮಂಡಳಿಯು ಅಲಿಯಂಬರ್ ಗ್ರಾಮದ ಸರ್ವೆ ನಂಬರ್ ಎರಡ್ನೂರ ಮೂವತ್ತೊಂದು ಬಾರ್ ಒಂದು, ಎರಡ್ನೂರ ಮೂವತ್ತೇಳು ಬಾರ್ ಒಂದು ಮತ್ತು ಇತರ ಸರ್ವೆ ಸಂಖ್ಯೆಗಳಲ್ಲಿರುವ ಒಟ್ಟು ತೊಂಬತ್ನಾಲ್ಕು ಪಾಯಿಂಟ್ ಒಂದು ಎರಡು ಎಕರೆ ಜಮೀನಿನಲ್ಲಿ ಸುಸಜ್ಜಿತ ವಸತಿ ಯೋಜನೆ ನಿರ್ಮಾಣಗೊಳ್ಳಲಿದೆ. ಈಗಾಗಲೇ ಆನ್ಲೈನ್ನಲ್ಲಿ ಬೇಡಿಕೆ ಸಮೀಕ್ಷೆ ಕೈಗೊಳ್ಳಲಾಗಿದ್ದು, ಸಾರ್ವಜನಿಕರು ಆರಂಭಿಕ ಠೇವಣಿಯೊಂದಿಗೆ ಆನ್ಲೈನ್ನಲ್ಲಿ ನಿವೇಶನಕ್ಕಾಗಿ ಅರ್ಜಿ ಸಲ್ಲಿಸಬಹುದಾಗಿದೆ. ಮುಂಚೆ ಅರ್ಜಿ ಸಲ್ಲಿಸಲು ನವೆಂಬರ್ ಹತ್ತರವರೆಗೆ ಕಾಲಾವಕಾಶ ಕೊಡಲಾಗಿತ್ತು. ಸಾರ್ವಜನಿಕರ ಅನುಕೂಲಕ್ಕಾಗಿ ಇದನ್ನು ನವೆಂಬರ್ ಮೂವತ್ತರವರೆಗೆ ವಿಸ್ತರಿಸಲಾಗಿದೆ ಎಂದು ಮಂಡಳಿ ಅಧಿಕಾರಿಗಳು ತಿಳಿಸಿದ್ದಾರೆ. ಇಡಬ್ಲ್ಯೂಎಸ್ ವರ್ಗದಡಿ ನೋಂದಣಿ ಶುಲ್ಕ ಮುನ್ನೂರು ರೂಪಾಯಿ ಮತ್ತು ಆರಂಭಿಕ ಠೇವಣಿ ಐದು ಸಾವಿರ ರೂಪಾಯಿ ಇರಲಿದೆ. ಪ್ರತಿ ಚದರ ಅಡಿಗೆ ತಾತ್ಕಾಲಿಕ ಬೆಲೆ ಮುನ್ನೂರ ತೊಂಬತ್ತು ರೂಪಾಯಿ ನಿಗದಿಪಡಿಸಲಾಗಿದೆ. ಎಲ್ಐಜಿಗಾಗಿ ನೋಂದಣಿ ಶುಲ್ಕ ರೂಪಾಯಿ ಐದುನೂರು ಮತ್ತು ಆರಂಭಿಕ ಠೇವಣಿ ಹತ್ತು ಸಾವಿರ ರೂಪಾಯಿ ಇರಲಿದೆ. ಚದರಡಿ ಬೆಲೆ ಏಳ್ನೂರ ಎಪ್ಪತ್ತೊಂಬತ್ತು ರೂಪಾಯಿ ಇಡಲಾಗಿದೆ. ಎಂಐಜಿ ವರ್ಗದಲ್ಲಿ ನೋಂದಣಿ ಶುಲ್ಕ ಒಂದು ಸಾವಿರ ರೂಪಾಯಿ ಮತ್ತು ಆರಂಭಿಕ ಠೇವಣಿ ನಲವತ್ತು ಸಾವಿರ ರೂಪಾಯಿ. ಎಚ್ಐಜಿ ಒಂದರಡಿ ನೋಂದಣಿ ಶುಲ್ಕ ಒಂದು ಸಾವಿರದ ಐದುನೂರು ರೂಪಾಯಿ ಮತ್ತು ಆರಂಭಿಕ ಠೇವಣಿ ಐವತ್ತು ಸಾವಿರ ರೂಪಾಯಿ ಇರಲಿದೆ. ಎಚ್ಐಜಿ ಟು ಅಡಿಯಲ್ಲಿ ನೋಂದಣಿ ಶುಲ್ಕ ಒಂದು ಸಾವಿರದ ಐದುನೂರು ಮತ್ತು ಆರಂಭಿಕ ಠೇವಣಿ ಅರವತ್ತೈದು ಸಾವಿರ ಇರಲಿದೆ. ಅರ್ಜಿಗಳನ್ನು ಆನ್ಲೈನ್ನಲ್ಲಿ ಸಲ್ಲಿಸಬಹುದು. ಎನ್ಎಸ್ಎಸ್ಕೆ ಉಪಾಧ್ಯಕ್ಷರಾದ ಬಾಲಾಜಿ ಚೌಹಾಣ್ ಹಾಗೂ ಸಂಗಮೇಶ್ ಪಾಟೀಲ್, ಶಂಕರ್ ಪಾಟೀಲ್, ಅತಿವಾಳ ಚಂದ್ರಕಾಂತ್, ವಸಂತ ಕಾಲೇಜು ಕಲ್ಯಾಣರಾವ್ ಬಾಲ್ಕೆ, ಶಿವಕುಮಾರ್ ಬಾಲ್ಕೆ, ಆಸ್ಪತ್ರೆಯ ಸಿಇಒ ಕೃಷ್ಣಾರೆಡ್ಡಿ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. ರೋಹನ್ ಮನೋಹರ್, C nine KANNADA, Bidar.
ಅಳಂಬೂರ್ ಗ್ರಾಮದಲ್ಲಿ ಸುಮಾರು ತೊಂಬತ್ನಾಲ್ಕು ಎಕರೆ ಹನ್ನೆರಡು ಗುಂಟೆ ಜಮೀನಿನಲ್ಲಿ ಇವರು ಜಮೀನು ಖರೀದಿ ಮಾಡಿ ಲೇಔಟ್ ಮಾಡಿದ್ದಾರೆ.
ಬಂದಿರಿ. ಹಲೋ.
ಆಯ್ತು, ಅಲ್ಲಿ ಕಿರಾಯ ಇದು ಮಾಡ್ತಾರೆ.
ಲೇಔಟ್ ಅನ್ನೋದು ಮಾಡಿ ವಿತ್ ಆಲ್ ಗೌರ್ಮೆಂಟ್ ಪರ್ಮಿಷನ್ಸ್, ಯಾಕಂದ್ರೆ ಅವರೇ ಸರ್ಕಾರ ಅಲ್ಲ, ಗೌರ್ಮೆಂಟ್ ಅಲಾಟ್ ಮಾಡ್ತಾರೆ ಅಂದ್ರೆ ಆಲ್ ಗೌರ್ಮೆಂಟ್ ಪರ್ಮಿಷನ್ಸ್ ಮಾಡಿ ಅಮ್ಯುನಿಟೀಸ್ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಕಿರಾಯದು ಏನು ಭೀ ಇತ್ತಂದ್ರೆ ಬಂದು
ಅಮ್ಯುನಿಟೀಸ್ ಏನೇನು ಕೊಡ್ತಾರೆ ಅಂದ್ರೆ ರೋಡ್ ಕೊಡ್ತೀವಿ, ಚರಂಡಿ ಕೊಡ್ತೀವಿ, ಸಿ ಎ ಸೈಟ್ಸ್ ಮಾಡ್ತೀವಿ, ಫೋರ್ಟೀನ್ ಪರ್ಸೆಂಟ್ ಏನ್ ಗೌರ್ಮೆಂಟ್ ಆಫ್ ಇಂಡಿಯಾ ರೂಲ್ಸ್ ಇದೆ, ಫೋರ್ಟೀನ್ ಪರ್ಸೆಂಟ್ ಪಾರ್ಕ್ ಏರಿಯಾ ಬಿಡ್ತೀವಿ, ಆಮೇಲೆ ಯು ಜಿ ಡಿ ಪ್ರೋಗ್ರಾಮ್ ಮಾಡ್ತೀವಿ, ಲೈಟಿಂಗ್ ಎಲ್ಲ ಮಾಡ್ತೀವಿ, ಇದೆಲ್ಲ ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ. ಈಗ ಮಾತನಾಡ್ಬೇಕಾದ್ರೆ ಕೂಡ ನಾವು ಅವ್ರಿಗೆ ಮಾತನಾಡಿದ್ದೆ. ಈ ಈ ವಿಷಯದಲ್ಲಿ ಬೋರ್ಡ್ ಮೀಟಿಂಗ್ ಅಲ್ಲಿ ಅವ್ರು ಬಂದಿದ್ರು. ಈ ತರ ನಿಮ್ಮಲ್ಲಿ ಶೇರ್ ಹೋಲ್ಡರ್ಸ್ ಇದ್ದಾರೆ, ನಿಮ್ಮ ಎಂಪ್ಲಾಯೀಸ್ ಇದ್ದಾರೆ, ತಗೊಂತಾರಂದ್ರೆ ನಾವು ಡೇಟ್ ಎಕ್ಸ್ಟೆಂಡ್ ಮಾಡ್ತೀವಿ ಅಂದ್ರೆ ಆಯ್ತು. ಬೋರ್ಡ್ ಅಲ್ಲಿ ಕೇಳಿದ್ವಿ ಎಲ್ಲರಿಗೂ, ಆಯ್ತು ನಮ್ಮ ಎಂಪ್ಲಾಯೀಸ್ ಒಂದು ಪ್ರಿಫರೆನ್ಸ್ ಕೊಡೋಣ, ನಮ್ಮ ಶೇರ್ದಾರರಿಗೆ ಪ್ರಿಫರೆನ್ಸ್ ಈ ತರ ಗೌರ್ಮೆಂಟ್ ಇಂದ ಆಗ್ತದೆ ಅಂದ್ರೆ, ವಿತೌಟ್ ಲಾಟ್ರಿ ಆಗ್ತದೆ ಅಂದ್ರೆ, ಯಾರೋ ಇಂಟ್ರೆಸ್ಟೆಡ್ ಇದ್ರೆ, ನಮ್ಮ ಎಂಪ್ಲಾಯೀಸ್ ಯಾರ ಆಸಕ್ತಿ ಇದ್ರೆ, ಇಂಟ್ರೆಸ್ಟೆಡ್ ಇದ್ರೆ ಹೇಳ್ತೀವಿ ತಮ್ಗಂದ್ರೆ ಒಂದು ಲೆಟರ್ ಕೊಟ್ವಿ.
ಅದು ಬಿ ಪಿ ಎಲ್ ತೊಗೊಂಡು ಸರ್. ಹಾಂ, ಪೇಷಂಟ್ ಬಿಲ್ ಮಾಡಿ.
ಅದಕ್ಕಾಗಿ ಮತ್ತೆ ಅವ್ರ ಲೆಟರ್ ಕೊಟ್ಟ ಮೇಲೆ ಅವ್ರು ಎಕ್ಸ್ಟೆಂಡ್ ಮಾಡಿದ್ರು. ಅದಕ್ಕಾಗಿ ಈ ಸಭೆ ಕರ್ನಾಟಕ ಹೌಸಿಂಗ್ ಬೋರ್ಡ್ ಅವರ ವತಿಯಿಂದ ಇಕ್ಕೊಂಡಿರಕ್ಕಂತ ಈ ಸಭೆ ಏನಿದೆ ಇವತ್ತು ಗುರುಪಾದಪ್ಪ ನಾಗಮಾರಪಳ್ಳಿ ಆಸ್ಪತ್ರೆಯಲ್ಲಿ ನಮ್ಮ ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ ಆಗಿರಕ್ಕಂಥ ಸನ್ಮಾನ್ಯ ಶ್ರೀ ರೆಡ್ಡಿ ಮಾವ ಕೃಷ್ಣಾರೆಡ್ಡಿಜಿ ಅವರೇ ಹಾಗೂ ನಮ್ಮ ನಾರಾಯಣ ಸಕ್ಕರೆ ಸಹಕಾರ ಕಾರ್ಖಾನೆ ಉಪಾಧ್ಯಕ್ಷರಾಗಿರ್ತಕ್ಕಂಥ ಬಾಲಾಜಿ ಚವಾನ್ಜಿ ಅವರೇ ಹಾಗೂ ನಮ್ಮ ಹಿರಿಯರಾಗಿರ್ತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ವಸಂತ ನರ್ಸಿಂಗ್ ಇನ್ಸ್ಟಿಟ್ಯೂಟ್, ಇವರು ಬೀದರ್, ಗುಲ್ಬರ್ಗ, ಬೆಂಗಳೂರಿನಾಗ ಎಲ್ಲ ಕಡೆ ನರ್ಸಿಂಗ್ ಕಾಲೇಜ್ಗಳಿದೆ.
ಹ್ಞೂ. ಹಲೋ. ಹಾಂ, ಹೇಳ್ರಿ.
ಅವರು ಚಂದ್ರಕಾಂತ್ ಗದ್ಗೆ ಮಾಮ ಅವರು, ಅವ್ರಿಗೂ ಕೂಡ ಸ್ವಾಗತ.
ಸದ್ಯ ಶಂಬರ್ ರೂಪಾಯಿ ತಗೋರಿ, ಆಮ್ಯಾಗ ಅವನಿಗೆ ಒಂದು ಎರಡು ರೂಪಾಯಿ ಬಿಟ್ಟು ಶಂ ಸದ್ಯ ಶಂಬರ್.
ಹಾಗೂ ಈ ಕರ್ನಾಟಕ ಹೌಸಿಂಗ್ ಬೋರ್ಡ್ ಇಂದ ಬಸವರಾಜ್ ಅಂತ ಬಂದಿದ್ದಾರೆ.
ಹಾಂ, ಆಮ್ಯಾಗ ಒಂದು ಗಂಟೆ ಎರಡು ಗಂಟೆ ಬಿಟ್ಟು ನೀವು ಫೋನ್ಪೇ ಮಾಡಿರಿ ಅವನಿಗೆ ಅವನಿಗೆ.
ತಮಗೆ ಇಷ್ಟೊತ್ತಗೂ ತಮ್ಗೆಲ್ಲ ವಿವರಿಸಿ ಮಾತಾಡ್ತಾ ಇದ್ರು, ಹೇಗೆ ಅಪ್ಲೈ ಮಾಡಬೇಕು, ಏನ್ ಮಾಡ್ಬೇಕು ಅನ್ನೋದು. ಅವರು ಕೂಡ ಬಂದರು, ಅವ್ರಿಗೂ ಕೂಡ ಸ್ವಾಗತ ಗುರುಪಾದಪ್ಪ ನಾಗಮಾರಪಳ್ಳಿ ಆಸ್ಪತ್ರೆ ಕಡೆಯಿಂದ. ಹಾಗೂ ಕೃಷಿ ಪಂಡಿತರು, ರೈತ ಸಂಘದಲ್ಲಿ ಸುಮಾರು ನಲವತ್ತು ವರ್ಷದಿಂದ ಹೋರಾಟ, ಸುಮಾರು ನಮ್ಮಲ್ಲಿ ನಾರಂಜ ಸಕ್ಕರೆ ಸಹಕಾರ ಕಾರ್ಖಾನೆ ಮಾಜಿ ನಿರ್ದೇಶಕರು ಅವರು ಕೂಡ ಶಂಕರ್ ಪಾಟೀಲ್ ಅತ್ತಿವಾರ್ಜಿ ಕೂಡ ಇದ್ದಾರೆ, ಅವ್ರಿಗೂ ಕೂಡ ಸ್ವಾಗತ ಗುರುಪಾದಪ್ಪ ನಾಗಮಾರಪಳ್ಳಿ ಹಾಸ್ಪಿಟಲ್ ನಮ್ಮ ಎಲ್ಲ ಎಂಪ್ಲಾಯೀಸ್ ವತಿಯಿಂದ.